ರೆಡ್ ಕಲರಲ್ಲಿ ಬರೆದಿರ್ತಕ್ಕಂತಹ ಸಬ್ಸ್ಕ್ರೈಬ್ ಅನ್ನೋದರ ಮೇಲೆ ಕ್ಲಿಕ್ ಮಾಡಿ. ಹಾಗೆಯೇ ಅದರ ಪಕ್ಕದಲ್ಲಿ ಕಾಣ್ತಿದೆ ನೋಡಿ ಬೆಲ್ ಐಕಾನ್, ಅಂದರೆ ಗಂಟೆಯ ಮೇಲೆ ಕ್ಲಿಕ್ ಮಾಡಿ ನಮ್ಮ ವಿಡಿಯೋಸ್ ಎಲ್ಲರಿಗಿಂತ ಮುಂಚೆ ನೋಡಲು.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮುಬಾರಕ್ ಅಂತ. ನಾನು fit and cute Kannada YouTube ಚಾನಲ್ನಿಂದ ಮಾತನಾಡ್ತಾ ಇದ್ದೀನಿ. ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ರಿಗೂ ಕಾಮನ್ ಆಗಿ ಬರೋ ಡೌಟ್ ಏನಪ್ಪ ಅಂದರೆ, ನಾನು ನಿಮ್ಮ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ. ನಮ್ಮ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತ ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ನೋಡಿ, ಫಸ್ಟು ಪ್ರತಿದಿನ ಎರಡು ಅಥವಾ ಮೂರು ವಿಡಿಯೋಸ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಯಾವುದ್ರ ಬಗ್ಗೆಯಪ್ಪ ಅಂದರೆ weight loss ಕುರಿತು, ವೇಟ್ ಗೇನ್ ಕುರಿತು, ಹಾಗೆಯೇ ಬ್ಯೂಟಿಯ ಬಗ್ಗೆ. ಓಕೆ, ಸೊ ಹಾಗೆಯೇ ಇದಲ್ಲದೆ ನಾವು ಪ್ರತಿ ವಾರ ಎರಡು ಅಥವಾ ಮೂರು ಸರಿ ಲೈವ್ಗೆ ಬರ್ತಾ ಇರ್ತೀವಿ. ಲೈವ್ಗೆ ಬರೋದ್ರಿಂದ ತಾವು ನಿಮ್ಮ ಹತ್ರ ಏನೇ ಕ್ವಶನ್ಸ್ ಇರಲಿ, ನಮ್ಮ ವಿಡಿಯೋಸ್ ಕುರಿತು ಅಥವಾ ವೇಟ್ ಗೇನ್ ಕುರಿತು ಅಥವಾ weight loss ಕುರಿತು ತಾವು ನಮ್ಮೊಂದಿಗೆ ನೇರವಾಗಿ ಕೇಳಬಹುದು. ಓಕೆ, ಹಾಗೆಯೇ ಇನ್ನು ಮುಂದೆ ಅಪ್ ಅಪ್ಕಮಿಂಗ್ ಡೇಸ್ ಅಂದರೆ ಮುಂದಿನ ದಿನಗಳಲ್ಲಿ ವ್ಯಾಯಾಮ, ದೈಹಿಕ ವ್ಯಾಯಾಮ, ಯೋಗ ಎಲ್ಲ ಯಾವ ರೀತಿ ಮಾಡೋದು ಅಂತ ನಾವು ಪರ್ಫೆಕ್ಟಾಗಿ ತಿಳಿಸ್ಕೊಡ್ತೀವಿ. ಸೊ ಹಿಂದೆ ನಮ್ಮ ಚಾನಲ್ ಫಿಟ್ ಆ್ಯಂಡ್ ಕ್ಯೂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇವತ್ತಿನ ವಿಡಿಯೋ ಏನಿದೆ ಅಂತ ತಿಳಿಯೋ ತಿಳಿಯೋದಕ್ಕೆ ಬನ್ನಿ ಸ್ಕ್ರೀನ್ ಮೇಲೆ ಹೋಗೋಣ. ಹಾಯ್ ಗೆಳೆಯರೇ, ಇವತ್ತು ನಾನು ಒಂದು ಡಯಟ್ ಪ್ಲ್ಯಾನ್ ತಂದಿದ್ದೀನಿ. ಅಂದರೆ ಇದು ಕಂಪ್ಲೀಟ್ ಡಯಟ್ ಪ್ಲ್ಯಾನ್ ಅಲ್ಲ, ಇದು ಜಸ್ಟ್ ಒಂದು ಚಪಾತಿ roti, ಒಂದು ಚಪಾತಿನ ಯೂಸ್ ಮಾಡಿಕೊಂಡು ನೀವು ಹೇಗೆ ವೆಯ್ಟ್ನ ಕಡಿಮೆ ಮಾಡ್ಕೋಬಹುದಂತ ನಾನು ಈ ವಿಡಿಯೋನಲ್ಲಿ ಸಂಕ್ಷಿಪ್ತವಾಗಿ ಇನ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋ ಕಡೆ ತನಕ ನೋಡಿ. Okay, with full of interest. ಒಂದು ವೇಳೆ ನಿಮಗೆ weight loss ಮಾಡಿಕೊಳ್ಳುವ ಇಂಟ್ರೆಸ್ಟ್ ಹುಮ್ಮಸ್ ಇದ್ದರೆ. ಓಕೆ, ಈ ಚಪಾತಿಯ ಹಲವಾರು ಒಳ್ಳೆಯ ಗುಣಲಕ್ಷಣಗಳು ಇವೆ. ಯಾವ್ಯಾವ ಅಂದರೆ, ಈ ಚಪಾತಿ ಸೇವನೆ ಮಾಡೋದ್ರಿಂದ ಬ್ಲಡ್ ಶುಗರ್ ಇರುತ್ತಲ್ವ, ಅದು ಕಂಟ್ರೋಲಲ್ಲಿ ಬರುತ್ತೆ. ಓಕೆ, ಮತ್ತು ಈ ಚಪಾತಿ ಯೂಸ್ ಮಾಡೋದ್ರಿಂದ ಎಂಟು ಕೆ ಜಿ ತೂಕನ ಹತ್ತರಿಂದ ಹದಿನೈದು ದಿನಗಳಲ್ಲಿ ಕಡಿಮೆ ಮಾಡ್ಕೋಬೋದು ಗೆಳೆಯರೇ. ಓಕೆ, ನೆಕ್ಸ್ಟ್ ನಡೀರಿ ನೋಡೋಣ ಇದನ್ನು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು, ಇದಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು ಇದನ್ನು ಪ್ರಿಪೇರ್ ಮಾಡೋದಕ್ಕೆ ಅಂತ. ಇದನ್ನು ಪ್ರಿಪೇರ್ ಮಾಡೋದಕ್ಕೆ ಫಸ್ಟು ನಿಮ್ಮ ಹತ್ರ ಗೋಧಿ ಹಿಟ್ಟು ಎರಡು ಬಟ್ಟಲಷ್ಟು ಬೇಕು. ಓಕೆ, ನೆಕ್ಸ್ಟ್ ತುಳಸಿ ಬೀಜ, ಬ್ಯಾಸಿಲ್ ಸೀಡ್ಸ್ ಅಂತಾರೆ ಇಂಗ್ಲೀಷಲ್ಲಿ. ತುಳಸಿ ಬೀಜ ಬೇಕಾಗುತ್ತೆ ನಿಮ್ಮ ಹತ್ರ ಒಂದು ಬಟ್ಟಲು ತುಂಬ. ನೆಕ್ಸ್ಟ್ ಇದು ಐಜ್ವಾನ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಓಂ ಬೀಜ ಅಂತಾರೆ. ಇದು ಒಂದು ಒಂದು ಅರ್ಧ ಒಂದೆರಡು ಸ್ಪೂನಷ್ಟು ಟೀ ಸ್ಪೂನಷ್ಟು ಬೇಕಾಗುತ್ತೆ. ನೆಕ್ಸ್ಟ್ ಏನು ಬೇಕಪ್ಪ ಅಂದರೆ ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂತ. ಹಿಮಾಲಯನ್ ಪಿಂಕ್ ಸಾಲ್ಟ್ ಒಂದು ಅದ್ಭುತವಾದ ಸಾಮಗ್ರಿ. ಇದರಿಂದ ವೇಟು ಕಡಿಮೆ ಆಗುತ್ತೆ ಮನುಷ್ಯನ ಬಾಡಿಯಲ್ಲಿ. ಅದೇ ಮಾಮೂಲಿ ಸಾಲ್ಟಿಂದ ಮನುಷ್ಯನ ತೂಕ ಹೆಚ್ಚುತ್ತೆ. ಅದೇ ಆ ಸಾಲ್ಟ್ಗೂ ಈ ಸಾಲ್ಟ್ಗೂ ಡಿಫ್ರೆನ್ಸ್. ಇದರಿಂದ ತೂಕ ಕಡಿಮೆ ಆಗುತ್ತೆ ಹಿಮಾಲಯನ್ ಪಿಂಕ್ ಸಾಲ್ಟಿಂದ. ಓಕೆ, ಇಷ್ಟೆಲ್ಲ ಬೇಕಾಗುತ್ತದೆ. ಓಕೆ, ನೆಕ್ಸ್ಟ್ ನಡೀರಿ ನೋಡೋಣ ಇದನ್ನು ತಯಾರಿಸುವ ವಿಧಾನ. ಓಕೆ, ಫಸ್ಟು ಎರಡು ಕಪ್ಸ್ ಅಷ್ಟು ಅಂದರೆ ಎರಡು ಬಟ್ಟಲುಗಳಷ್ಟು ಗೋಧಿ ಹಿಟ್ಟನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಓಕೆ, ಈ ಗೋಧಿ ಹಿಟ್ಟಿನಲ್ಲಿ ಏನಪ್ಪ ಇರುತ್ತೆ ಅಂದರೆ ಸಾಕಷ್ಟು ಪ್ರಮಾಣದಲ್ಲಿ ಫೈಬರ್, ಕಬ್ಬಿನಾಂಶ ಅಂದರೆ ಕಬ್ಬಿಣದ ಅಂಶ ಅಂದರೆ ಐರನ್, ಓಕೆ, ಸಿಲೋನಿಯಂ ಅಂತ ಇರುತ್ತೆ. ಓಕೆ, ಇದರಿಂದ ನಮ್ಮ ಬಾಡಿಯು ಆ್ಯಕ್ಟಿವ್ ಆಗಿರುತ್ತೆ ಮತ್ತು ಪ್ರಾಪರಾಗಿ ಫಂಕ್ಷನ್ ಮಾಡುತ್ತೆ, ಅಂದರೆ ಕ್ರಮಬದ್ಧವಾಗಿ ಫಂಕ್ಷನಿಂಗ್ ಮಾಡುತ್ತೆ. ಓಕೆ, ಫಸ್ಟು ಎರಡು ಕಪ್ಪಷ್ಟು ಕಪ್ಪುಗಳಷ್ಟು ಗೋಧಿ ಹಿಟ್ಟನ್ನ ತಗೊಳ್ಳಿ ಮತ್ತು ನೆನೆಸಿದ ಬ್ಯಾಸಿಲ್ ಸೀಡ್ಸ್ ಅಂದರೆ ನೆನೆಸಿ ಇಟ್ಟ ತುಳಸಿ ಬೀಜಗಳನ್ನು ತಗೊಳ್ಳಿ. ತುಳಸಿ ಬೀಜದಲ್ಲಿ ಏನಪ್ಪ ಇರುತ್ತೆ ಅಂದರೆ ಫೈಬರ್ ಇರುತ್ತೆ, ಪ್ರೋಟೀನ್ಸ್ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಸೊ ಈ ರೀತಿ ಇರೋದ್ರಿಂದ ಈ ತುಳಸಿ ಬೀಜಗಳು ತಮ್ಮ ಬೊಜ್ಜನ್ನು ಕಡಿಮೆ ಮಾಡಲು ಸಹಾಯ ಮಾಡಿಕೊಡುತ್ತೆ. ಓಕೆ, ಆನಂತರ ಅರ್ಧ ಟೀ ಸ್ಪೂನಷ್ಟು ಆಜ್ವಾನ್ ಅಂದರೆ ಹೋಮ್ ಬೀಜನ ತಗೊಳ್ಳಿ. ಓಕೆ, ನಂತರ ಅರ್ಧ ಟೀ ಸ್ಪೂನಷ್ಟು ಹಿಮಾಲಯನ್ ಪಿಂಕ್ ಸಾಲ್ಟ್ ಬೇಕಾಗುತ್ತೆ. ಓಕೆ, ಇದನ್ನೆಲ್ಲ ಸೇಮ್ ಮಾಮೂಲಿ ಚಪಾತಿ ಮಾಡ್ತೀವಲ್ಲ ಆ ಥರ ಇದನ್ನು ಪ್ರಿಪೇರ್ ಮಾಡಬೇಕಾಗುತ್ತೆ. ಇದರಲ್ಲಿ ಯಾವುದೇ ರೀತಿಯ ಎಣ್ಣೆ ಅಥವಾ ಬಟರನ್ನು ಹಾಕಬಾರದು. ಯಾಕಂದರೆ ಇವೆಲ್ಲ ಸಾಮಗ್ರಿಗಳು ಇದರಲ್ಲಿ ಹಾಕಿ ನೀರಿನಲ್ಲಿ ಹಾಕಿ ಮಿಕ್ಸ್ ಮಾಡೋದ್ರಿಂದ ಈ ಚಪಾತಿಯು ಮೊದಲೇ ಫುಲ್ ಸ್ಮೂತಾಗಿ ಇರುವುದುಂಟು. ಓಕೆ, ನೋಡಿ, ಇನ್ನೊಂದು ಸರಿ ಹೇಳ್ತೀನಿ. ಎರಡು ಕಪ್ಸಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ, ಅದ್ರ ಒಳಗಡೆ ನೆನೆಸಿದ ಬ್ಯಾಸಿಲ್ ಸೀಡ್ಸನ್ನು ಮಿಕ್ಸ್ ಮಾಡಿ. ಓಕೆ, ಒಂದು ಕಪ್ಪಷ್ಟು ನೆನೆಸಿದ ಬ್ಯಾಸಿಲ್ ಸೀಡ್ಸನ್ನು ಅಂದರೆ ತುಳಸಿ ಬೀಜಗಳನ್ನು ಆ ಟೂ ಕಪ್ಸ್ ಗೋಧಿ ಹಿಟ್ಟಿದೆ ಅಲ್ವಾ, ಅದರಲ್ಲಿ ಮಿಕ್ಸ್ ಮಾಡಿ. ನಂತರ ಅರ್ಧ ಟೀ ಸ್ಪೂನಷ್ಟು ಆಜ್ವಾನ್ ಅಂದರೆ ಹೋಮ್ ಬೀಜವನ್ನು ಅದರಲ್ಲಿ ಹಾಕಿ ಮಿಶ್ರಣದಲ್ಲಿ. ನೆಕ್ಸ್ಟ್ ಅರ್ಧ ಟೀ ಸ್ಪೂನಷ್ಟು ಹಿಮಾಲಯನ್ ಪಿಂಕ್ ಸಾಲ್ಟನ್ನು ಅದರ ಒಳಗಡೆ ಹಾಕಿ ಅದೆಲ್ಲ ಮಿಕ್ಸ್ ಮಾಡಿ ಒಂದು ಮಿಶ್ರಣವನ್ನು ತಯಾರಿಸ್ಕೊಳ್ಳಿ. ಅದು ಮಾಮೂಲಿ ಚಪಾತಿಗೆ ನೀವು ಹಿಟ್ಟನ್ನು ಮಾಡೋದುಂಟಲ್ಲವೇ, ಆ ಥರ ನೀವು ಸೇಮ್ ಅದರಲ್ಲಿ ಸೇಮ್ ಅದೇ ಥರ ಪ್ರಿಪೇರ್ ಮಾಡಬೇಕು. ಜಸ್ಟ್ ಇದರಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸ್ನ ಹಾಕಬೇಕಾಗುತ್ತೆ, ಯಾವುದಂತ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಮತ್ತು ಈ ಹಿಮಾಲಯನ್ ಪಿಂಕ್ ಸಾಲ್ಟಲ್ಲಿ ಫಸ್ಟೇ ಹೇಳಿದ್ದೆ, ಇನ್ನೊಂದ್ಸರಿ ಹೇಳ್ತೀನಿ, ಡೈಜೆಷನ್ ಕಂಟ್ರೋಲ್ ಮಾಡುತ್ತೆ, ಮೆಟಾಬಲಿಸಮ್ ರೇಟ್ನ ಇನ್ಕ್ರೀಸ್ ಮಾಡುತ್ತೆ. ಇದರಿಂದ weight loss ಆಗೋದಕ್ಕೆ ಹೆಲ್ಪ್ ಮಾಡಿ ಕೊಡುತ್ತೆ. ಹಾಗೆಯೇ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ನಮ್ಮ ಈ ಹಿಮಾಲಯನ್ ಪಿಂಕ್ ಸಾಲ್ಟ್. ಓಕೆ, ಮತ್ತು ಹಾಗೆಯೇ ಅನ್ವಾಂಟೆಡ್ ಬಾಡಿಯಲ್ಲಿರ್ತಕ್ಕಂತಹ ಟಾಕ್ಸಿನ್ಸ್ನ ಹೊರ ಹಾಕುತ್ತೆ ಈ ಹಿಮಾಲಯನ್ ಪಿಂಕ್ ಸಾಲ್ಟ್. ಓಕೆ, ಇಷ್ಟೆಲ್ಲ ಮಾಡಿಕೊಡುತ್ತೆ ನಮ್ಮ ಈ ಹಿಮಾಲಯನ್ ಪಿಂಕ್ ಸಾಲ್ಟ್. ಓಕೆ, ನಡೀರಿ ಇನ್ನೊಂದ್ಸರಿ ಸ್ವಲ್ಪ ಶೂಸ್ ಸ್ವಲ್ಪ ಬ್ರೀಫಾಗಿ ತಿಳ್ಕೊಳ್ಳೋಣ. ಇದಕ್ಕೆ ಮಾಡಲು ಯಾವ ರೀತಿ ಮಾಡಬೇಕು ಮತ್ತು ಯಾವ ಯಾವ ವಸ್ತುಗಳು ಇದಕ್ಕೆ ಬೇಕಾಗುತ್ತೆ ಅಂತ. ಇದನ್ನು ತಯಾರಿಸಲು ನಿಮ್ಮ ಹತ್ರ ಎರಡು ಕಪ್ಪುಗಳಷ್ಟು ನೋಡಿ ಟೂ ಎರಡು ಕಪ್ಪಷ್ಟು ಅಂದರೆ ಎರಡು ಬಟ್ಟಲುಗಳಷ್ಟು ಗೋಧಿ ಹಿಟ್ಟು ಬೇಕಾಗುತ್ತೆ, ತುಳಸಿ ಬೀಜ ಬೇಕಾಗುತ್ತೆ, ಓಂ ಬೀಜ ಬೇಕಾಗುತ್ತೆ, ಹಿಮಾಲಯನ್ ಪಿಂಕ್ ಸಾಲ್ಟ್ ಕೂಡ ಬೇಕಾಗುತ್ತದೆ. ಓಕೆ, ಅದರ ಜೊತೆ ನೀರು ಕೂಡ ಬೇಕಾಗುತ್ತೆ. ಆ ನೀರಿನಲ್ಲಿ ಒಂದು ಎರಡು ಬಟ್ಟಲಷ್ಟು ನೀರಿನಲ್ಲಿ ಎರಡು ಬಟ್ಟಲಷ್ಟು ಗೋಧಿ ಹಿಟ್ಟನ್ನು ಹಾಕಿ, ಮತ್ತು ಅದರ ಜೊತೆ ಓಂ ಬೀಜನ, ತುಳಸಿ ಬೀಜನ, ಹಿಮಾಲಯನ್ ಪಿಂಕ್ ಸಾಲ್ಟನ್ನ ಹಾಕಿ ಚೆನ್ನಾಗಿ ಹಿಟ್ಟು ಮಾಡಿಕೊಳ್ಳಿ. ಅಂದರೆ ಒಂಥರ ರೌಂಡ್ ಶೇಪಲ್ಲಿ ಅದನ್ನು ಚಪಾತಿ ಮಾಡಲು ತಯಾರಿಸ್ಕೊತೀರಲ್ವ, ಒಂಥರ ಉಂಟೆ ಥರ ಅದನ್ನು ತಯಾರಿಸ್ಕೊಂಡು ಅದರಲ್ಲಿ ಸ್ಮಾಲ್ ಸ್ಮಾಲ್ ಉಂಟೆಗಳನ್ನು ತೆಗೆದು ಅದರಲ್ಲಿ roti ಥರ roti ಥರ ಶೇಪ್ ಕೊಡಿ. ಓಕೆ, ಚಪಾತಿ ಥರ ಇಷ್ಟೇ. ಮತ್ತು ಇದರಲ್ಲಿ ಯಾವುದೇ ರೀತಿಯ ಎಣ್ಣೆ ಅಥವಾ ಬಟರನ್ನು ಹಾಕಬೇಡಿ. ಓಕೆ ಗೆಳೆಯರಿ, ಓಕೆ, ಇಷ್ಟೇ ಇದನ್ನು ಪ್ರಿಪೇರ್ ಪ್ರಿಪೇರ್ ಮಾಡುವ ವಿಧಾನ. ಮತ್ತು ಇದರಿಂದ ನಿಮಗೆ ಹಲವಾರು ಬೆನಿಫಿಟ್ಸ್ ಸಿಗುತ್ತೆ. ಯಾಕಂದರೆ ಇದರಲ್ಲಿ ನಾವು ಅಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿದ್ದೀವಿ ಅಲ್ಲವೇ? ಸೊ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ನೀವು ಏನು ವರಿ ಆಗೋ ಹಂಗೆ ಇರಲ್ಲ ಗೆಳೆಯರೇ. ಓಕೆ, ನೆಕ್ಸ್ಟು ಈ ರೋಟಿಯನ್ನು ನೀವು ಹದಿನೈದರಿಂದ ಇಪ್ಪತ್ತು ದಿನ ಯಾವಾಗ ಬೇಕಾದರೂ ಸೇವಿಸ್ಬೋದು. ಇದಕ್ಕೆ ಟೈಮಿಂಗ್ ಇರೋದಿಲ್ಲ, ಇದಕ್ಕೆ ಯಾವುದೇ ರೀತಿಯ ಟೈಮಿಂಗ್ ಇರೋದಿಲ್ಲ. ಓಕೆನಾ? ಯಾವಾಗ ಬೇಕಾದರೂ ನಿಮಗೆ ಯಾವಾಗ ಹೊಟ್ಟೆ ಹಸಿಯಿತೋ ಆವಾಗ ಇದನ್ನು ತಾವು ತಗೋಬಹುದು. ಓಕೆ, ಮತ್ತು ಇದರ ಜೊತೆ ತಾವು ನಾನು ಹೇಳಿರ್ತಕ್ಕಂತಹ ಹಿಂದಿನ ವಿಡಿಯೋಸ್ನಲ್ಲಿ ಡಯಟ್ನ ಫಾಲೋ ಮಾಡಿಕೊಂಡ್ರೆ ಇನ್ನು ಸೂಕ್ತವಾದದ್ದು. ಓಕೆ, ನಮ್ಮ ಹಿಂದಿನ ವಿಡಿಯೋಸಲ್ಲಿ ವಿಡಿಯೋ ಆಡಿಯೋ ಕ್ವಾಲಿಟಿ ಸ್ವಲ್ಪ ಲೋ ಆಗಿದ್ದು ನಿಮಗೆ ಒಂದು ವೇಳೆ ಬೇಜಾರು ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ಆವಾಗ ನಾವು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಮಾಡ್ತಾಯಿದ್ವಿ. ಇವಾಗ ಇನ್ನು ಮುಂದೆ ಬರುವ ಎಲ್ಲ ವಿಡಿಯೋಸ್ನಲ್ಲೂ ಆಡಿಯೋ ಕ್ವಾಲಿಟಿ ಮತ್ತು ವಿಡಿಯೋ ಕ್ವಾಲಿಟಿ ಅತ್ಯುತ್ತಮವಾಗಿ ಇರುವುದು ಗೆಳೆಯರೇ. ಓಕೆ, ನೆಕ್ಸ್ಟ್ ನಿಮಗೇನಾದರೂ ಡೌಟ್ ಇದ್ದರೆ ನಮ್ಮ WhatsApp number seven three five triple three eight one three ಫೈವ್ಗೆ ಭೇಟಿ ನೀಡಬಹುದು ವಾಟ್ಸಪ್ ಮೂಲಕ. ಓಕೆ, ಮಾಮೂಲಿ ಕಾಲ್ಸ್ ಅಲೋ ಆಗೋದಿಲ್ಲ, ಮಾಮೂಲಿ ಕಾಲ್ಸ್ ಮಾಡಿದ್ರೆ ಕನೆಕ್ಟ್ ಆಗೋದಿಲ್ಲ, ಸ್ವಿಚ್ ಆಫ್ ಅಂತ ಬರುತ್ತೆ. ಜಸ್ಟ್ ವಾಟ್ಸಪ್ ಮೂಲಕ ತಾವು ಕಾಲಾದರೂ ಮಾಡ್ಬೋದು, ವಿಡಿಯೋ ಕಾಲಾದರೂ ಮಾಡ್ಬೋದು, ವಾಯ್ಸ್ ಕಾಲಾದರೂ ಮಾಡ್ಬೋದು, ಅಥವಾ ನಿಮ್ಮ ಮೆಸೇಜ್ ಕೂಡ ಮಾಡಬಹುದು. ಓಕೆ, ಮೆಸೇಜ್ ಮಾಡುವಾಗ ಹಾಯ್ fit & cute ಅಂತ ಸೆಂಡ್ ಮಾಡಿ ನಮಗೆ ಮೊದಲ ಮೆಸೇಜ್. ಓಕೆ, ಆವಾಗ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ. ನಮ್ಮ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆ ತುಂಬ ತುಂಬ ಮನಸ್ಪೂರ್ವಕವಾಗಿ ಧನ್ಯವಾದಗಳು. ನಮ್ಮ ಆತ್ಮೀಯ ವೀಕ್ಷಕರೇ, ನಿಮ್ಮ ದಿನ ಶುಭವಾಗಿರಲಿ.